ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್, karnataka ರಾಜ್ಯದ ಜಲ ಸಂಪನ್ಮೂಲ ಮಂತ್ರಿ, karnataka ದ ರಾಜಕುಮಾರ ಎಂದೇ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ನಮ್ಮ ಇವತ್ತು ಅನೇಕ ವಿಡಿಯೋಗಳು ಮಾಡಿದ ನಂತರ ಒಂದು ಫಲಶ್ರುತಿ ಸಿಕ್ಕಿದೆ ನಮಗೆ. ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. karnataka ರಾಜ್ಯದ ಒಂದು ನೇತಾರ, ಒಂದು ಬಿ ಜೆ ಪಿ ಪಕ್ಷದಲ್ಲಿ ಅತ್ಯುನ್ನತ ಖಾತೆ ಹೊಂದಿದಂಥ ಜಲಸಂಪನ್ಮೂಲ ಖಾತೆ ramesh jarkiholi ಅವರು ಕೆಲವು ಅಚ್ಚರಿಯ ಘೋಷಣೆಗಳನ್ನು ನಿನ್ನೆ ಪ್ರಕಟಿಸಿದ್ದು ತುಂಬ ಸಂತೋಷದಾಯಕ ಆಗುತ್ತೆ. ಇನ್ನು Gokak ತಾಲೂಕು ಅಮೇರಿಕಾ ಮಾದರಿಯಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಏನೇನು ಪ್ಲ್ಯಾನ್ ಹಾಕೊಂಡಿದ್ದಾರೆ, ನಾವು ಈಗಾಗಲೇ ಅನೇಕ ಬಾರಿ ಇವರ ಜಲಸಂಪನ್ಮೂಲ ಖಾತೆ ವ್ಯಾಪ್ತಿಯೊಳಗೆ ಬರುವ ಪ್ರಸಿದ್ಧ ಪ್ರವಾಸಿ ಮಂದಿರಗಳನ್ನು ರಿಸಾರ್ಟ್ ಮಾಡಬೇಕು, ಅಲ್ಲಿ ಬೋಟಿಂಗ್ ವ್ಯವಸ್ಥೆ ಮಾಡಬೇಕು. ನವಿಲ್ ತೀರ್ಥ ಇದೆ, Ghataprabha ಡ್ಯಾಮ್ ಇದೆ, ಗೊಡ್ಚಿನ ಮಲ್ಕಿ ಇದೆ, ಹಿಡ್ಕಲ್ ಡ್ಯಾಮ್ ಇದೆ, ಗೂಗಿ ಕೊಳ್ಳಿದೆ, ಪವಿತ್ರ ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ಅನೇಕ ರೀತಿಯ ಬೆಳಗಾವಿಯಿಂದ ನಲವತ್ತೈದು ನಿಮಿಷ ಒಂದು ಕಾರಿನಲ್ಲಿ ಬಂದರೆ ಎಲ್ಲ ಪ್ರವಾಸಿ ತಾಣಗಳನ್ನು ನೋಡ್ಕೊಂಡು ಸಾಯಂಕಾಲ ಹೋಗಬಹುದು ವೀಕ್ಷಕರೇ. ಯಾಕೆಂದರೆ ಬಸ್ಸಿನಲ್ಲಿ ಬಂದರೆ ಒಂದೂವರೆ ಗಂಟೆ ಆಗುತ್ತೆ. ಇಂಥ ಸಮೀಪ ಇರುವ Gokak ತಾಲೂಕು ಎಲ್ಲ ರೀತಿಯ ಫಲವತ್ತಾದ ಅನೇಕ ಸವಲತ್ತು ಮತ್ತು ವ್ಯವಸ್ಥೆಗಳನ್ನು ಹೊಂದಿದಂಥ, Ghataprabha ಕ್ಕೆ ಪ್ರಮುಖ ರೈಲು ನಿಲ್ದಾಣ ಹೊಂದಿದಂಥ ಈ ನಗರಕ್ಕೆ ಒಂದು ಮೂರುನೂರ ಐವತ್ತು ಕೋಟಿ ರೂಪಾಯಿಯ ಅಚ್ಚರಿಯ ಒಂದು ಎಸ್ಟಿಮೇಟ್ ತಯಾರು ಮಾಡಿ ಮಂಜೂರಾತಿಗಾಗಿ ಕಾಯ್ತಾ ಇದ್ದಾರೆ. ಅಂದರೆ ನಿಜಕ್ಕೂ ಒಂದು Gokak ತಾಲೂಕಿನ ಜನತೆಗೆ ಒಂದು ಹೆಮ್ಮೆಯ ವಿಷಯ. ಈ ವರಪುತ್ರ ನಮ್ಮ Gokak ತಾಲೂಕಿಗೆ ಏನು ಕೊಡುಗೆ ನೀಡಿದಾನೆ, ಏನೇ ಕೊಡುಗೆ ನೀಡಿದ್ದಾರೆ, ಇದಕ್ಕೆ ಅನೇಕ ಉದಾಹರಣೆಯೊಂದಿಗೆ ಹೇಳ್ತಾ ಬಂದಿದ್ದೀನಿ ವೀಕ್ಷಕರೇ. Ghataprabha ಹ್ಯಾಟ್ ಬಂಗಲೆ ಅಂತ ನಾವು ಅನೇಕ ಬಾರಿ ಹೇಳಿದ್ದೀವಿ. ಹದಿನೆಂಟು ನೂರ ಎಂಬತ್ತ್ಮೂರರಲ್ಲಿ ಮಾಡಿದ ಇದು ಹ್ಯಾಟ್ ಬಂಗಲೆ. ಅದರ ಜೊತೆಗೆ ಬೂಟ್ ಬಂಗಲ ಬಾಂಬೆಗೆ ಕನೆಕ್ಷನ್ ಇತ್ತು. ಅಲ್ಲಿಂದ ಸಮೀಪ ಐದಾರು ಕಿಲೋಮೀಟರ್ ಬಂದರೆ ಪ್ರಸಿದ್ಧ ತೂಗುಯ್ಯಾಲೆಯಲ್ಲಿ ತೂಗಾಡುತ್ತಿರುವ ಒಂದು ಸೇತುವೆ ಕಾಣುತ್ತೆ, ಬ್ರಿಟಿಷರು ಕಟ್ಟಿದ್ದು. ಆ ಸೇತುವೆ ಶಿಥಿಲಗೊಂಡಿದೆ. ಅದನ್ನು ಈಗ ಉಪಯೋಗಕ್ಕೆ ಬಾರದ ಆ ಕಾರಣ ಅದಕ್ಕೆ ಒಂದು ಗಾಜಿನ ಲೇಪನ ಕೊಟ್ಟು ಒಂದು ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಒಂದು ಸ್ವಿಮ್ಮಿಂಗ್ ಪಾರ್ಕನ್ನು ಮಾಡಿ ಅಮೇರಿಕಾ ಮಾದರಿಯಲ್ಲಿ ಒಂದು ಬೋಟಿಂಗ್ ವ್ಯವಸ್ಥೆ ಮಾಡುವ ವಿಚಾರ, ಅದಕ್ಕೆ ಎಸ್ಟಿಮೇಟ್ ಮುಖಾಂತರ ಮುನ್ನೂರ ಐವತ್ತು ಕೋಟಿ ರೂಪಾಯಿಯ ಒಂದು ಅನುದಾನ ತರುವಲ್ಲಿ ಯತ್ನ ಮಾಡ್ತಾ ಇದ್ದಾರೆ. ಅಂದರೆ Gokak ತಾಲೂಕಿನ ಬಹುದಿನಗಳ ಕನಸು ಇಂದು ನೆನಸಾಗ್ತಾ ಇದೆ ವೀಕ್ಷಕರೇ. ಯಾಕೆಂದರೆ ಅರಣ್ಯ ಖಾತೆ ಮಂತ್ರಿ ಇದ್ದಾಗ satish jarkiholi ಅವರ ಕನಸು ಯಾವಾಗಲೂ ಯಾರು ಏನು ಮಾಡಿದ್ದಾರೆ ಅದನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಇತಿಹಾಸವನ್ನು ಮರೆಯಲಿ ಮರೆ ಮಾಚಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅವರು ಅರಣ್ಯ ಮಂತ್ರಿ ಇದ್ದಾಗ ಇದೇ ವಿಕಾಸಸೌಧದ ಕೊಠಡಿಯಲ್ಲಿ ಅವರ ಜೊತೆ ನಾನು ಮುಖಾಮುಖಿ ಚರ್ಚೆ ಮಾಡಿದಾಗ Ghataprabha ದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಒಂದು ಬೋಟಿಂಗ್ ವ್ಯವಸ್ಥೆ ಮಾಡ್ತೀನಿ, ಅದಕ್ಕೆ ಅಲ್ಲಿರುವ ಕೊಠಡಿಗಳನ್ನ ಆಧುನೀಕರಣಗೊಳಿಸಿ ಒಂದು ಇಪ್ಪತ್ತು ಕೊಠಡಿಗಳನ್ನ ತಯಾರು ಮಾಡಿ ಒಂದು ಟೆಂಡ್ರಿಂಗ್ ಮುಖಾಂತರ ಮಾಡಿ ಅದಕ್ಕೆ ಒಂದು ಸರ್ಕಾರಕ್ಕೆ ಆದಾಯ ತರುವಂಥ ಯೋಜನೆ ಸಿದ್ಧಪಡಿಸಲಿಕ್ಕೆ ಅವರು ಸಹಿತ ಒಂದು ಎಸ್ಟಿಮೇಟ್ ಮಾಡಿ ಕಳಿಸಿದ್ರು. ಅದೃಷ್ಟವಶಾತ್ ಸರ್ಕಾರ ಉಳಿಲಿಲ್ಲ, ಅವರ ಅಧಿಕಾರ ಐದು ವರ್ಷ ಸಿಗಲಿಲ್ಲ. ಆ ಯೋಜನೆ ನೆನೆಗುದಿಗೆ ಬಿತ್ತು. ಸಹೋದರ ಮಾಡಿದ ಕೆಲಸಕ್ಕೆ ಹಿರಿಯ ಸಹೋದರ ಇವತ್ತು ಕಾಯಕಲ್ಪ ತೆಗೆದುಕೊಂಡು ಅದನ್ನು ಎತ್ಕೊಂಡು ಆ ಎಸ್ಟಿಮೇಟು ಇನ್ನು ಮಂಜೂರಾತಿಗೆ ತಂದಿದ್ದಾರಂದರೆ ಇದು ನಿಜಕ್ಕೂ ಒಂದು ಶ್ಲಾಘನೀಯ ವೀಕ್ಷಕರೇ, ಅದ್ಭುತ ವೀಕ್ಷಕರೇ. ಯಾಕಂದರೆ ramesh jarkiholi ಒಮ್ಮೆ ಏನಾದರೂ ಯಾವುದೇ ಯೋಜನೆ ಕೈಗೆತ್ತಿಕೊಂಡ್ರೆ ಹಠ ಬೇಡದ ಹಠಮಾರಿ ಅಂತ ನಾವು ಹೇಳ್ತಾ ಬಂದಿದ್ದೀವಿ. ಇದಕ್ಕೆ ಅನೇಕ ಉದಾಹರಣೆಗಳು, ಅನೇಕ ವಿಡಿಯೋಗಳು ನಮ್ಮ ನಂಬರ್ ಒನ್ ಚಾನಲ್ದ ಸಾಕ್ಷಿಪೂರ್ವಕವಾಗಿ ಇಂದು ಸಾಕಾರಗೊಳ್ತಾ ಇದೆ. ನಮ್ಮ ಫಲಶ್ರುತಿ ಇದು ನಮ್ಮ ಇಂಪ್ಯಾಕ್ಟ್ ಅಂತ ಹೇಳ್ತಾ ಇದ್ದೀವಿ. ಗೊಡಚಿನ ಮಲ್ಕಿಯಲ್ಲಿ ಅನೇಕ ಪ್ರವಾಸಿಗರಿಗೆ ತೊಂದರೆ ಆಗ್ತಾ ಇದೆ, ಅಲ್ಲಿಯೂ ರಿಸಾರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೋ Gokak ಫಾಲ್ಸ್ದಲ್ಲಿ ಬೋಟಿಂಗ್ ವ್ಯವಸ್ಥೆ ಮತ್ತು ಕಾಜಿನ ತುಗುಯಾಲಯಗೋಸ್ಕರ ಅಮೇರಿಕಾ ಮಾದರಿಯಲ್ಲಿ ಒಂದು ಬೋಟಿಂಗ್ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಜನರಿಗೆ ಅನಾನುಕೂಲತೆ ಇದ್ದಂಥ ಜನರಿಗೆ ಒಂದು ವಿಹಾರಕ್ಕಾಗಿ ಎಷ್ಟೋ ತಮ್ಮ ಮಾನಸಿಕ ಚಿಂತೆಗಳನ್ನು ದೂರ ಮಾಡಲಿಕ್ಕೆ ಮಕ್ಕಳ ಕುಟುಂಬ ಸಮೇತ ಬಂದು ಒಂದು ಅಲ್ಲಿ ಊಟ ಮಾಡಿಕೊಂಡು ಒಂದು ಎರಡು ದಿನ ಇದ್ದು ಹೋಗುವಂಥ ಒಂದು Gokak ತಾಲೂಕು ಪ್ರವಾಸಿ ಕೇಂದ್ರವಾಗುವುದರಲ್ಲಿ ಇನ್ನು ಮುಂದೆ ಸಂದೇಹವಿಲ್ಲ ವೀಕ್ಷಕರೇ. ಇದಕ್ಕೆ ಜಲಸಂಪನ್ಮೂಲ ಮಂತ್ರಿ ತಮ್ಮ ವ್ಯಾಪ್ತಿಯಲ್ಲಿ ಬರುವ, ತಮ್ಮ ಅಧಿಕಾರದಲ್ಲಿ ಇರುವ, ತಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಈ ಎಲ್ಲ ಯೋಜನೆಗಳನ್ನ ಸಾಕಾರ ಮಾಡಲಿಕ್ಕೆ ambirao patil ಅವರು ತುಂಬ ಯತ್ನ ನಡೆಸಿದ್ದಾರೆ ಅನ್ನೋದು ಸಹಿತ ಇಲ್ಲಿ ಮರೆಯಲಿಕ್ಕೆ ಸಾಧ್ಯವಿಲ್ಲ ವೀಕ್ಷಕರೇ. ಯಾಕೆಂದರೆ Gokak ತಾಲೂಕಿನ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಯೋಜನೆ ತಯಾರು ಮಾಡುವವರು ಇಲ್ಲಿ ಪ್ರಮುಖವಾಗಿ ambirao patil ಪ್ರಮುಖ ಪಾತ್ರ ವಹಿಸುತ್ತಾರೆ. ಜನರ ಜೊತೆ ನೇರ ಸಂಪರ್ಕ ಇಟ್ಕೊಂಡಿರ್ತಾರೆ. ಮಂತ್ರಿಗಳು ಇರಲಿಲ್ಲ ಅಂದರೂ ಸಹಿತ ಪ್ರತಿಯೊಂದು ಮನುಷ್ಯ ಯಾರೋ ಒಂದು ಗ್ರಾಮ ಪಂಚಾಯಿತಿ ಸದಸ್ಯನಾಗಲಿ ಜನಸಾಮಾನ್ಯರಾಗಲಿ ಇವರ ಕಚೇರಿಗೆ ಬಂದರೆ ಅಲ್ಲಿ ಸ್ಪಂದನೆ ಸಿಗುತ್ತೆ, ಮಂತ್ರಿ ಸಿಗುವುದು ಅವಶ್ಯಕತೆ ಇಲ್ಲ. ಇವರು ಅವರ ದೂರು ದುಃಖ ದುಮ್ಮಾನಗಳನ್ನ ಆಲಿಸಿ ತಕ್ಷಣದಲ್ಲಿ ಅಲ್ಲಿ ಪರಿಹಾರ ಕೊಡ್ತಾರೆ. ಇದು ಇವತ್ತು ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಒಂದು ಯೋಜನೆ ramesh jarkiholi ಅವರು ತರ್ತಾರಂದ್ರೆ ಜೀವಮಾನದಲ್ಲಿ Gokak ತಾಲೂಕಿನ ಜನತೆ ಇದು ಯಾವಾಗಲೂ ಒಂದು ನೆನಪಿಡುವಂಥ ಒಂದು ವ್ಯವಸ್ಥೆಯಾಗಿದೆ. ಇದು ಒಂದು ಅದ್ಭುತ ಕೆಲಸ. ಈ ಕಾಮಗಾರಿಗಳು ಶೀಘ್ರ ಪ್ರಾರಂಭವಾಗಲಿ. ಇದಕ್ಕೆ ಸರ್ಕಾರದಿಂದ ಟೆಂಡರಿಂಗ್ ವ್ಯವಸ್ಥೆ ಮಾಡಬೇಕು, ಖಾಸಗಿ ಒಡೆತನಕ್ಕೆ ನೀಡಬೇಕು. ಯಾಕೆಂದರೆ ಸುಸಜ್ಜಿತ ಆಗುತ್ತೆ, ಅಹಿತಕರ ಘಟನೆ ನಡೆಯೋದಿಲ್ಲ, ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ. ಇದರಿಂದ ಸರ್ಕಾರದ ಖಜಾನೆಗೆ ಹಣ ಸಹಿತ ತುಂಬುತ್ತೆ. ಆ ಖಾಸಗಿ ಟೆಂಡರಿಂಗ್ ತೆಗೆದುಕೊಂಡವನು ಪ್ರತಿಯೊಂದು ಸ್ವಚ್ಛತೆ ಬಗ್ಗೆ ಮತ್ತು ದಕ್ಷತೆ ಬಗ್ಗೆ ಕಾರ್ಯನಿರ್ವಹಿಸುತ್ತಾನೆ. ಯಾಕೆಂದರೆ ಸರ್ಕಾರದ ಅಧೀನಕ್ಕೊಳಪಟ್ಟ ಸಂಸ್ಥೆಗಳ ಪರಿಸ್ಥಿತಿ ಇಂದು ನೀವು ನೋಡಿದಿರಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾನ್ ಕ್ಲಿನಿಕಲ್ ಟೆಂಡರ್ ಕೊಟ್ಟಿರ್ತಾರೆ. ಅಲ್ಲಿ ಯಾವ ರೀತಿ ಕಸ ಮತ್ತು ಯಾವ ರೀತಿ ಹೊಲಸು ವಾತಾವರಣ ಇಂದಿಗೂ ಸಹಿತ ನೀವು ನೋಡಿರ್ಬೋದು. ಆದರೆ ಇದನ್ನು ಖಾಸಗೀಕರಣ ಒಂದು ಟೆಂಡರಿಂಗ್ ಕೊಟ್ಟರೆ ಇಲ್ಲಿ ದೊಡ್ಡ ದೊಡ್ಡ ಗುತ್ತಿಗೆದಾರರು ಬಂದು ಇದನ್ನು ಜನರಿಗೆ, ಜನರಿಗಾಗಿ, ಜನತೆಯ ಅನುಕೂಲಕ್ಕಾಗಿ ಒಂದು ಹತೋಟಿಯಲ್ಲಿ ಇಟ್ಕೊಂಡು ಇದೊಂದು ಕಾರ್ಯರೂಪಕ್ಕೆ ಬರುತ್ತೆ. ramesh jarkiholi ಅವರು ಮಾಡಿದ ಕಾರ್ಯ ನಿಜಕ್ಕೂ ಒಂದು ಅದ್ಭುತ ಕಾರ್ಯ. ಅವರ ಜಲಸಂಪನ್ಮೂಲ ಇಲಾಖೆಯಿಂದ ನವಿಲ್ ತೀರ್ಥ ಹಿಡಿದು ಇಲ್ಲಿ ಮತ್ತೊಂದು ಅಂಶ ಬರುತ್ತೆ. ಇಲ್ಲಿ ಬೈಲಹೊಂಗಲದ ಸೊಗಲು ಸಹಿತ ಮಹಾಕ್ಷೇತ್ರ, ಯಲ್ಲಮ್ಮ ದೇವಿಯ ಮಹಾಕ್ಷೇತ್ರ, ಗೊಡಚಿನ ಮಲ್ಕಿ ಪಾರ್ಕ್ ಇದೆ. ನೀರು ಬೀಳುವ ಸಂದರ್ಭ ಆ ನೀರಿನ ಒಂದು ವ್ಯವಸ್ಥೆ ಮತ್ತು ಆ ನೀರಿನ ಒಂದು ಮೈ ಝುಮ್ಮೆನ್ನುವ ದೃಶ್ಯಗಳು ತಾವು ನೋಡಿರ್ಬೋದು. ಗೊಡಚಿನ ಮಲ್ಕಿ ಜಲಪಾತಕ್ಕೆ ಹೋಗಿ Gokak ಫಾಲ್ಸಿಲ ಜಲಪಾತ ಇದೆ, Ghataprabha ಪ್ರವಾಸಿ ಮಂದಿರ ಇದೆ, ಟಾಪು ಅಂತ ಒಂದು ಅಲ್ಲಿ ಅನೇಕ ರಾಷ್ಟ್ರೀಯ ಪಕ್ಷಿಗಳು ಸಹಿತ ಅಲ್ಲಿ ಬಂದು ನೆಲೆ ಊರುವಂಥ ಒಂದು ಬೋಟ್ ವ್ಯವಸ್ಥೆ ಮಾಡಿದರೆ ಜನ ಅದನ್ನು ನೋಡಿ ಅದನ್ನು ಆದಾಯದ ಮುಖಾಂತರ ಸರ್ಕಾರದ ಬೊಕ್ಕಸಕ್ಕೆ ಖಜಾನೆಗೆ ಹಣ ತುಂಬಬಹುದು. ಈ ramesh jarkiholi ಅವರು ಮಾಡಿದ ಕಾರ್ಯ ನಿಜಕ್ಕೂ ಮೆಚ್ಚುವಂತ ತಕ್ಕದ್ದು. satish jarkiholi ಅವರ ಕನಸು ನನಸು ಮಾಡಿದಂಥ ಈ ಸಹೋದರ ramesh jarkiholi ಈ ದಿಸೆಯಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಲಿ, ಹೆಚ್ಚಿನ ದಿಸೆಯಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಇದು ಇವತ್ತು ಮಹತ್ವವಾದ ಸುದ್ದಿ. Gokak ತಾಲೂಕು ಅಭಿವೃದ್ಧಿ ಪಥದತ್ತ ಯಾವ ರೀತಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ, ಸರ್ಕಾರಕ್ಕೆ ರೆವೆನ್ಯೂ ಯಾವ ರೀತಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಅನ್ನೋದೇ ಕೆಲವು ದೃಶ್ಯದ ತುಣುಕುಗಳನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅವರು ಏನು ಮಾತಾಡಿದ್ದಾರೆ ಅದನ್ನು ಸಹಿತ ತಾವು ನೇರವಾಗಿ ನೋಡಬಹುದು. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಈಗಾಗಲೇ ನಾವು ಈ ಡ್ಯಾಮ್ ಒಂದು ವರ್ಷ ಒಂದು ಒಂದು ವರ್ಷ ಡ್ಯಾಮ್ ಕನ್ಸ್ಟ್ರಕ್ಷನ್ ಮುಗಿಬೋದು. ಮುಗಿದು ಇದು ಒಂದು ಒಳ್ಳೆಯ ಒಂದು ನೀ ಸ್ಪೋರ್ಟ್ಸ್, ವಾಟರ್ ಸ್ಪೋರ್ಟ್ಸ್ ಅಂದ್ರೆ ಈಗ ಹಿಂದೆ ಮಾಡಿ ಬೋಟಿಂಗ್ ಇರ್ಬೋದು. ಇದಕ್ಕಿಂತ ಪೂರ್ವದಲ್ಲಿ Gokak ಫಾಲ್ಸಲ್ಲಿ ಎರಡು ಮುನ್ನೂರು ಕೋಟಿ ರೂಪಾಯಿ ಈಗಾಗಲೇ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಪ್ರಾರಂಭ ಮಾಡಬೇಕಿತ್ತು. ಒಂದು ಕೋವಿಡ್ದಿಂದ ಪೆಂಡಿಂಗ್ ಇತ್ತು. ಅಂದ್ರೆ ನಾನು ಉದಾಹರಣೆಗೆ ಅಮೇರಿಕಾದಲ್ಲಿ ಗ್ಲಾಸ್ ಮೇಲೆ ಈಗ ಫಾಲ್ಸ್ದಿಂದ ಅದು ನೀರು ಬೀಳುತ್ತೆ, ಅದಕ್ಕಿಂತ ಇಪ್ಪತ್ತು ಫುಟ್ ಮೀಟರ್ ಮುಂದೆ ತೊಗೊಂಡು ಅದಕ್ಕೆ ಗ್ಲಾಸ್ ಇದು ಮಾಡತ್ತೇನೆ. ಮೂರು ಮೂರುನೂರ ಐವತ್ತು ಕೋಟಿ ರೂಪಾಯಿ ಬಜೆಟ್ ಇದೆ ನಮ್ಮ ಡಿಪಾರ್ಟ್ಮೆಂಟ್. ಅದು ಆಲ್ರೆಡಿ ಈಗ ಸ್ಯಾಂಕ್ಷನ್ ಅಂದರೆ ಬೋರ್ಡ್ ಮೀಟಿಂಗ್ದಲ್ಲಿ ಸ್ಯಾಂಕ್ಷನ್ ಆಗಬೇಕು. ಅದೊಂದು ದೊಡ್ಡ ಅಂದರೆ ಹಿಂದೆ ನಾ ಅಪ್ ಟು ಮರಡಿ ಮಠವರೆಗೆ ಎರಡೂ ಕಡೆ ಘಾಟ್ ಮಾಡಿಸ್ತೇನೆ. ಎರಡು ಘಾಟ್ ಮಾಡಿ ಹರಿದ್ವಾರ ಟೈಪ್ ಘಾಟ್ ಮಾಡಿಸ್ತೇನೆ. ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ನೀರು ನಿಲ್ಲಿಸಿ ಹಿಂದೆ ಹೊಲಗಳು ಮುಳುಗ್ದಂಗೆ ನೀರು ನಿಲ್ಲಿಸಿ ಹರಿದ್ವಾರ ಟೈಪ್ ಒಂದು ದೊಡ್ಡ ಪ್ರಮಾಣದ ಒಂದು ಎರಡೂ ಬೋಸೆ ಮಾಡೋ ಗಂಗಾ ಪೂಜೆ ಟೈಪ್ ಮಾಡೋದು. ಗಂಗಾ ಪೂಜೆನೂ ಇಲ್ಲಿ ಇಲ್ಲಿ ಪ ತಹಸೀಲ್ದಾರ್ ಕಡೆ ಆಫೀಸ್ ಮಾಡಿಸ್ತೇವೆ. ಅಲ್ಲಿ ಒಂದು ದೊಡ್ಡ ಘಾಟ್ ಮಾಡಿಸ್ತೇವೆ. ಈಗ ಬ್ರಿಡ್ಜ್ ಐತಿ ಮುಕ್ತ ಹಂತದ ಬಂದಿದೆ ಫಾಲ್ಸಲ್ಲಿ. ಅದು ಮುಗಿದ ನಂತರ ಆ ಭಾಗ ಈಗ ಮುನ್ಸಿಪಾಲ್ಟಿ ಅಂದ್ರೆ ನವಲ್ ಮಾಳೆ ಸಹಿತ Ghataprabha ಮುನ್ಸಿಪಾಲ್ಟಿಯಲ್ಲಿ ಕೂಡ್ತದೆ. ಹಿಂಗಾಗಿ ಜಾಸ್ತಿ ಫಂಡ್ ತಂದು ಡೆವಲಪ್ಮೆಂಟ್ ಮಾಡಿ ನಮ್ಮ Gokak ಭಾಗದ ಒಂದು ಆ ಸೈಡ್ ಒಂದು ಟೂರಿಸಮ್ನಿಂದ ದೊಡ್ಡ ಒಂದು ಲಾಜಿಂಗ್ ಮಾಡಿಸಿ, ಮಂಗಲ ಕಾರ್ಯಾಲಯ ಮಾಡಿಸಿ, ಭಾಳಷ್ಟು ನನ್ನ ಯೋಜನೆ ಇದಾವೆ. ಮುಂದಿನ ಮೂರು ವರ್ಷದಲ್ಲಿ ಇಡೀ ಅಲ್ಲಿ ಒಂದು ಪ್ಯಾಕೇಜ್ ಮಾಡಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಡ್ಯಾಮ್ ಇರ್ಬೋದು, ಹಿಡಕಲ್ ಡ್ಯಾಮು ಮತ್ತು ಗೊರ್ಚಿನ ಮಲ್ಕಿ ಮತ್ತು ಈ ಡ್ಯಾಮು ಎಲ್ಲ ಒಂದು ಪ್ಯಾಕೇಜ್ ಮಾಡಿ ಎರಡು ದಿವಸದ ಪ್ಯಾಕೇಜ್ ಟೈಪ್ ಮಾಡಿ ಒಂದು ದೊಡ್ಡ ಪ್ರಮಾಣದ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ಥರ ಪ್ರಯತ್ನ ಮಾ-